ಎಲ್ಲ ಕನ್ನಡಾಭಿಮಾನಿಗಳಿಗೆ ಚಂದ್ರಾಬಾಯಿ ಮಾಡುವ ನಮಸ್ಕಾರಗಳು. Vanithe Kannada Vahiniಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸುಸಂದರ್ಭದಲ್ಲಿ ಶ್ರೀಯುತ ಬಾಲುನಾಯಕ್ ರವರು ಬರೆದಿರುವಂತಹ ಪಂಚಪದಿ ಛಂದಸ್ಸಿನ ಪುನೀತ್ ರಾಜ್ ಸ್ಮರಣಾರ್ಥ ಸಾರ ಪುಸ್ತಕವನ್ನು ಓದಲು ಆರಂಭಿಸ್ತಿದ್ದೀನಿ. ಪುಸ್ತಕದ ಪೂರ್ಣ ಭಾಗವನ್ನು ಮುಂದೆ ಸಂಚಿಕೆಗಳಾಗಿ ಪೋಸ್ಟ್ ಮಾಡ್ತೀನಿ. ಆಸಕ್ತರು ಕೇಳಿ ಪ್ರೋತ್ಸಾಹಿಸಿ. ಹಾಗೆ ಈಗಾಗಲೇ ಓದಿ ಪೋಸ್ಟ್ ಮಾಡಿರುವಂತಹ ಸುಧಾಮೂರ್ತಿ ಅಮ್ಮ ಬರೆದಿರುವಂತಹ ಋಣ ಹಾಗೂ ಯಶಸ್ವಿ ಪುಸ್ತಕದ ಸಂಚಿಕೆಗಳ ಪ್ಲೇಲಿಸ್ಟ್ ಇದೆ. ಆಸಕ್ತರು ಕೇಳಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಈಗ ಪುನೀತ್ ರಾಜ್ ಸ್ಮರಣಾರ್ಥ ಸಾರ ಪುಸ್ತಕದ ಮುನ್ನುಡಿ ನಿಮಗಾಗಿ. ಮುನ್ನುಡಿ ಮುಕುಟ. ಕರ್ನಾಟಕ ರತ್ನ, ಅತ್ಯಂತ ಜನಪ್ರಿಯ ಮೇರು ನಟ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಪ್ರಪ್ರಥಮವಾಗಿ ಛಂದೋಕಾವ್ಯದಲ್ಲಿ ಕವಿ ಬಾಲುನಾಯಕ್ ರಚಿಸಿದ ಕೃತಿಯನ್ನು ಗಮನಿಸಿದಾಗ ಮುನ್ನುಡಿ ಬರೆಯುವುದಕ್ಕೆ ಮುನ್ನ ನನಗೆ ಅನಿಸುವುದು ಏನೆಂದರೆ, ಎರಡು ಸಾವಿರದ ಇಸವಿಯಲ್ಲಿ ನಾನು ಮೊದಲಿಗೆ ಕೋಣನಕುಂಟೆಯಲ್ಲಿ ಮನೆ ಮಾಡಿಕೊಂಡು ಬಂದಾಗ ಅಲ್ಲಿ ಪರಿಚಯವಾದ ಗೆಳೆಯ ಕವಿ ಬಾಲುನಾಯಕ್. ಅಂದು ಬಡತನ, ಅನಾರೋಗ್ಯದಲ್ಲಿ ಕುಟುಂಬ ನಿರ್ವಹಣೆ ಜವಾಬ್ದಾರಿ ಹೊತ್ತ ಯುವಕನಾಗಿದ್ದರು. ಹೊಟ್ಟೆಪಾಡಿಗಾಗಿಯೇ ಬದುಕುತ್ತಿರುವ ವ್ಯಕ್ತಿಯಂತೆ ಆಗ ನನಗೆ ಕಾಣುತ್ತಿದ್ದರು. ಇವರು ನನ್ನ ತವರು ಜಿಲ್ಲೆಯಾದ ರಾಮನಗರದ ಕನಕಪುರ ತಾಲೂಕಿನ ಚಾಮುಂಡಿಪುರದವರು. ವಾಣಿಜ್ಯ ಪದವೀಧರರಾದ ಇವರು ಮೊದಲು ನ್ಯಾಯಾಧೀಶರೊಬ್ಬರ ಬಳಿ ಆಂಗ್ಲ ಟೈಪಿಸ್ಟ್ ಆಗಿ, ನಂತರ ಸಹಾಯಕ ಲೆಕ್ಕಿಗರಾಗಿ, ತದನಂತರ ಆಕಾರ್ ಅಲ್ಯೂಮಿನಿಯಂ ಅಂಡ್ ಗ್ಲೇಸಿಂಗ್ ಎಂಬ ಸಂಸ್ಥೆಯಲ್ಲಿ ಹದಿಮೂರು ವರ್ಷಗಳ ತನಕ ಲೆಕ್ಕಿಗರಾಗಿ ಅಂದರೆ ಅಕೌಂಟೆಂಟ್ ಕಾರ್ಯನಿರ್ವಹಿಸಿರುತ್ತಾರೆ. ಸುಮಾರು ಮೂವತ್ತು ವರ್ಷಗಳ ತನಕ ಸಾಹಿತ್ಯ ರಚನೆಯ ಅಂತರವನ್ನು ಕಾಯ್ದುಕೊಂಡಿದ್ದ ಇವರು ಗುಪ್ತಗಾಮಿಯಂತೆ ತಮ್ಮೊಳಗೆ ಹುದುಗಿಸಿಟ್ಟಿದ್ದ ಕಾವ್ಯದ ರಸಧಾರೆಯನ್ನು ಪುನೀತ್ ರಾಜ್ ಸ್ಮರಣಾರ್ಥ ಸಾರ ಕೃತಿಯ ಮೂಲಕ ಹರಿಸಿದ್ದಾರೆ ಎನ್ನುವುದಕ್ಕೆ ಪುನೀತ್ ರಾಜ್ ಬಗೆಗಿನ ಕೃತಿಯೇ ಒಂದು ಉದಾಹರಣೆಯಾಗಿ ಮೈದಳೆದಿದೆ. ಇದರ ರಸಸಾರ ಸವಿವ ಅವಕಾಶ ನನ್ನದಾಗಿದೆ. ಇದಕ್ಕಿಂತ ಮುಂಚೆ ಇಷ್ಟು ದೀರ್ಘಕಾಲ ನನ್ನ ಪ್ರಕಾರ ಬಾಲುನಾಯಕ್ ಒಬ್ಬ ಕೇವಲ ಬೆವರಿನ ಶ್ರಮಜೀವಿ ಅಷ್ಟೇ ಎಂದುಕೊಂಡಿದ್ದೆ. ಆದರೆ ಇತ್ತೀಚಿನ ಇವರ ಈ ಬರಹವನ್ನು ಗಮನಿಸಿದಾಗ ನನ್ನ ಗ್ರಹಿಕೆ ತಪ್ಪು ಎನಿಸಿತು. ಪಾಂಡಿತ್ಯ ಯಾರ ಮನೆಯ ಸ್ವತ್ತಲ್ಲ. ಸದಾ ಕೆಲಸ ಮಾಡುವ ಒಬ್ಬ ಕೃಷಿಕನಿಗೆ ಕೌಶಲ್ಯ ಎಂದಿಗೂ ಪ್ರಾಪ್ತವಾಗುತ್ತದೆ ಎನ್ನುವುದಕ್ಕೆ ಗೆಳೆಯ ಬಾಲುನಾಯಕ್ ಒಂದು ಉದಾಹರಣೆಯಾಗಿದ್ದಾರೆ.
ನೂತನ ಛಂದೋಶೈಲಿಯ ಆವಿಷ್ಕಾರ. ಬಾಲುನಾಯಕ್ ಅವರು ಛಂದಸ್ಸಿನ ಒಂದು ಹೊಸ ಶೈಲಿಯ ಆವಿಷ್ಕಾರವನ್ನೇ ಮಾಡಿ ನಟ ಪುನೀತ್ ರಾಜ್ಕುಮಾರ್ ಬಗ್ಗೆ ರಚಿಸಿದ ಪುನೀತ್ ರಾಜ್ ಸ್ಮರಣಾರ್ಥ ಸಾರ ಕೃತಿಯ ಮೂಲಕ ಇದನ್ನು ಸಾಧಿಸಿ ತೋರಿಸಿದ್ದಾರೆ. ಇಲ್ಲಿನ ಕವಿತೆಗಳನ್ನು ಸರಳ ಭಾವಾರ್ಥ ಸಹಿತ ಓದುಗರಿಗೆ ಕಟ್ಟಿಕೊಟ್ಟಿದ್ದಾರೆ ಎಂಬುದು ಗಮನಾರ್ಹ ಸಂಗತಿ. ಡಾ. ಪುನೀತ್ ರಾಜ್ಕುಮಾರ್. ಕನ್ನಡ ನಾಡು ಹಾಗೂ ವಿಶ್ವ ಕಂಡ ಅದ್ವಿತೀಯ ಸಮಾಜಮುಖಿ ಕಲಾವಿದರಾದ ಪುನೀತ್ ರಾಜ್ ಅವರ ಬಗ್ಗೆಯೇ ಐನೂರ ಹನ್ನೆರಡಕ್ಕೂ ಹೆಚ್ಚಿನ ಕವಿತೆಗಳನ್ನು ಐದು ವಿಭಾಗಗಳಲ್ಲಿ ರಚಿಸಿದ್ದಾರೆ. ಬಾಲುನಾಯಕ್ ಎಲ್ಲ ಕವಿತೆಗಳನ್ನು ಛಂದಸ್ಸಿನ ಪಂಚಪದಿಯಲ್ಲಿಯೇ ರಚಿಸಿದ್ದಾರೆ ಎಂಬುದು ವಿಶೇಷ. ಈ ಕೃತಿಯಲ್ಲಿ ವಿಶೇಷವಾಗಿ ನೂತನವಾಗಿ ಬಾಲುನಾಯಕರು ಬಳಸಿದ ಪಾದ ಪಂಚಪದಿಯ ಐದು ಐದು ಸಾಲುಗಳ ಪದ್ಯಗಳು. ಇವು ಪಂಚಪದಿ ಛಂದಸ್ಸಿನ ರಚನೆಯಾಗಿದೆ ಎನ್ನುವ ಬಾಲುನಾಯಕ್ ಅವರ ಈ ಪುನೀತ್ ರಾಜ್ ಸ್ಮರಣಾರ್ಥ ಸಾರ ಕೃತಿಯಲ್ಲಿ ಪಂಚಪದಿಯಲ್ಲಿಯೇ ಕೃತಿ ಓದಿಸಿಕೊಳ್ಳುತ್ತದೆ. ವಿಶೇಷವಾಗಿ ಅಂತ್ಯಪ್ರಾಸವನ್ನು ರಾಜರತ್ನ ಎಂದು ಬಳಸಿದ್ದಾರೆ. ಅದು ಪ್ರತಿ ಕಾವ್ಯದಲ್ಲೂ ಅನುಕರಣೆಯಾಗುತ್ತದೆ. ಈ ಕೃತಿಯಲ್ಲಿ ಒಟ್ಟು ಐದು ಅಧ್ಯಾಯಗಳಿವೆ. ಅವುಗಳಲ್ಲಿ ಪುನೀತ್ ಅವರ ಜನನಕ್ಕೆ ಇನ್ನೂರ ಎಪ್ಪತ್ತು ಕವಿತೆಗಳು, ವಿದ್ವತ್ತಿಗೆ ಎಪ್ಪತ್ತು, ಮರಣಕ್ಕೆ ನೂರ ಹತ್ತು, ಅಭಿನಂದನೆಗೆ ಮೂವತ್ತೆರಡು ಮತ್ತು ಮಂಗಳಕ್ಕೆ ಮೂವತ್ತು ಪದ್ಯಗಳಾಗಿ ವಿಭಾಗಿಸಿಕೊಂಡಿದ್ದಾರೆ. ದ್ವಿಪದಿ, ತ್ರಿಪದಿ, ಚತುರ್ಪದಿ, ಷಟ್ಪದಿಗಳು ಪ್ರಾಚೀನ ಕಾವ್ಯ ಪರಂಪರೆಯಲ್ಲಿ ಪ್ರಚಲಿತವಾಗಿವೆ. ಕವಿ ಎಂದರೆ ತನಗೆ ತಾನೇ ಮಾಡಿಕೊಳ್ಳುವ ಒಂದು ಅಲೌಕಿಕ ಪವಿತ್ರವಾದ ಸ್ವರಾಧನೆ. ಈ ಹಿಂದೆ ನಮ್ಮ ಹಿರಿಯ ಕವಿಗಳು ಛಂದೋಶಾಸ್ತ್ರ ಪಂಡಿತರಾಗಿರುತ್ತಿದ್ದರು. ಹಾಗಾಗಿ ಅವರ ಬರಹಗಳು ಹಾಗೆಯೇ ಇರುತ್ತಿದ್ದವು. ಇತ್ತೀಚೆಗೆ ಯಾರೂ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ತಾವು ಬರೆದದ್ದೇ ಕಾವ್ಯಶಾಸ್ತ್ರ ಎನ್ನುವ ಹುಸಿ ಪಂಡಿತರ ನಡುವೆ ಬಾಲುನಾಯಕ್ ನನಗೆ ಗ್ರೇಟ್ ಅನಿಸುತ್ತಾರೆ. ಈ ಮೇಲಿನ ಎಲ್ಲ ಕಾವ್ಯಗಳ ಅಂಶಗಳ ಓದಿನ ಅರಿವು ಬಾಲುನಾಯಕ್ ಅವರಿಗಿದೆ ಎಂದು ಬಲ್ಲೆ. ಪ್ರಜ್ಞಾಪೂರ್ವಕರಾಗಿಯೇ ಹೊಸ ಬರಹದ ಶೈಲಿಯೊಂದರ ಹುಡುಕಾಟಕ್ಕೆ ಮತ್ತು ಹುಟ್ಟಿಗೆ ಇವರು ಕಾರಣಕರ್ತರಾಗಿದ್ದಾರೆ. ಕನ್ನಡ ಸಾರಸ್ವತ ಲೋಕಕ್ಕೆ ಹೊಸ ಛಂದಸ್ಸು ನೀಡುವ ಧೈರ್ಯ ಮಾಡಿದ್ದಾರೆ ಎಂದರೆ ಅತಿಶಯೋಕ್ತಿಯಾಗಲಾರದು. ಇವರ ನೇಗಿಲಯೋಗಿ ಮುದ್ರಣವಾಗುತ್ತಿರುವ ಮುಂದಿನ ಕವನ ಸಂಕಲನದಲ್ಲಿಯೂ ಸಾಕಷ್ಟು ಇಂತಹ ಮೇಲೆ ಹೇಳಿದ ಅಂಶಗಳನ್ನು ಗಮನಿಸಿದ್ದೇನೆ. ಹೊಸದಾಗಿ ಕಾವ್ಯ ರಚನೆ ಮಾಡುವ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂದು ಮೇಲಿನ ಇಷ್ಟು ಅಂಶಗಳನ್ನು ನಾನು ಬರೆಯಬೇಕಾಯಿತು. ಕಾರಣ ಸತತ ನಾನು ಕೇಂದ್ರ ಸಾಹಿತ್ಯ ಅಕಾಡೆಮಿ ವತಿಯಿಂದ ಅಂತಾರಾಷ್ಟ್ರೀಯ ಕವಿಗೋಷ್ಠಿಯಲ್ಲಿ ಕಾವ್ಯವಾಚಕನಾಗಿ, ಕವಿಗೋಷ್ಠಿಗಳ ಅಧ್ಯಕ್ಷನಾಗಿ ಭಾಗವಹಿಸುತ್ತಾ ಬಂದಿದ್ದೇನೆ. ಅಲ್ಲಿ ಅನೇಕ ಹೊಸ ಪ್ರತಿಭೆಗಳು ಭಾಗವಹಿಸಿರುತ್ತಾರೆ. ಅವರಿಗೆ ಕಾವ್ಯದ ಮತ್ತು ರಚನೆಯ ಶೈಕ್ಷಣಿಕವಾದ ಕನಿಷ್ಠ ಜ್ಞಾನ ಅನೇಕರಿಗೆ ಇರುವುದಿಲ್ಲ.
ಕಾವ್ಯದ ಮೂಲ ತಿಳಿದು ಬರೆದಾಗ ಕಾವ್ಯದ ಆಳ, ಅಗಲ ಮತ್ತು ಕಾವ್ಯದ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಹೆಚ್ಚಿನ ಓದುಗರನ್ನು ಕಾವ್ಯ ಹಿಡಿದಿಡಬಲ್ಲದು. ಈ ಎಲ್ಲ ನಿಟ್ಟಿನಲ್ಲಿ ಕವಿ ಬಾಲುನಾಯಕ್ ಅಚ್ಚುಮೆಚ್ಚು ಎನಿಸುತ್ತಾರೆ. ಇನ್ನು ಇವರ ರಚನೆಯ ಕಾವ್ಯಗಳನ್ನು ಒಂದೊಂದಾಗಿ ಓದುತ್ತಾ ಸಾಗಿದಂತೆ ಭಿನ್ನ ಅನುಭವ, ಭಿನ್ನ ಭಾವಾಂಕುರದ ಜೊತೆಗೆ ನಟ ಪುನೀತ್ ಅವರ ಬಗ್ಗೆ ಹೆಚ್ಚಿನ ಅಭಿಮಾನ ಹುಟ್ಟುತ್ತದೆ. ಹೀಗಾಗಿಯೇ ದೀರ್ಘವಾದ ಮುನ್ನುಡಿಯನ್ನು ಇಲ್ಲಿ ಬರೆದಿದ್ದೇನೆ. ಇದು ಅಗತ್ಯ ಎಂಬುದು ನನ್ನ ಅನಿಸಿಕೆ. ಓದುಗರ ತಾಳ್ಮೆ ಪರೀಕ್ಷೆ ಮಾಡಿದೆ ಅನಿಸುತ್ತದೆ. ಗಂಧದ ನಾಡಿನ ಆನಂದ ಕಂದನಾಗಿ. ಕನ್ನಡ ಚಿತ್ರರಂಗದ ವಿಶ್ವಶ್ರೇಷ್ಠ ಸಮಾಜಮುಖಿ ಸೇವಕ, ಪ್ರಮುಖ ನಾಯಕ ನಟ, ಗಾಯಕ, ಎಲ್ಲರ ಸಖ, ನಿರ್ಮಾಪಕ, ಟಿವಿ ನಿರೂಪಕ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಪ್ಪು ಅವರು ನಾಲ್ಕು ದಶಕಗಳಿಂದ ಬಾಲ ಕಲಾವಿದರಾಗಿ ಹದಿನಾಲ್ಕು ಸಿನಿಮಾಗಳು, ನಲವತ್ಮೂರಕ್ಕೂ ಹೆಚ್ಚು ಇತರೆ ಉತ್ತಮ ಸಿನಿಮಾಗಳಲ್ಲಿ ನಟಿಸಿದ ಕನ್ನಡ ಕಂಠೀರವ ಡಾಕ್ಟರ್ ರಾಜ್ಕುಮಾರ್ ಅವರ ಕಿರಿಯ ಪುತ್ರರು, ರಾಜ್ಯ ರಾಷ್ಟ್ರ ಪ್ರಶಸ್ತಿ ವಿಜೇತ ಕಲಾವಿದರು. ಹದಿನೇಳು ಮಾರ್ಚ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಹುಟ್ಟಿ ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಚಿಕ್ಕ ವಯಸ್ಸಿನಲ್ಲೇ ವಯಸ್ಸಿಗೆ ಮೀರಿದ ಸಾಧನೆ ಮಾಡಿ ನಮ್ಮನ್ನು ಅಗಲಿದರು. ಹಲವಾರು ಸದಭಿರುಚಿಯ ಚಿತ್ರಗಳ ಮೂಲಕ, ಹಲವರು ಬರೆದಿರುವ ಕೃತಿಗಳ ಮೂಲಕ, ಬರಹಗಳ ಮೂಲಕ ಕ್ಷಣ ಕ್ಷಣಕ್ಕೂ ಈ ಲೋಕದಲ್ಲಿ ಬದುಕುತ್ತಿದ್ದಾರೆ. ಹಲವು ಯುವಕರ ಪ್ರೇರಕ ಶಕ್ತಿಯಾಗುತ್ತಿದ್ದಾರೆ. ಸಾವಿರಾರು ಜನಕ್ಕೆ ಅನ್ನದಾತ, ಕಣ್ಣುದಾತ ಮುಂತಾಗಿ ಅವರವರ ಭಾವದಂತೆ ಎಲ್ಲರ ನಡುವೆ ಜೀವಂತವಾಗಿ ಇದ್ದಾರೆ ಎಂಬುದನ್ನು ಕವಿತೆಗಳು ಅನಾವರಣ ಮಾಡುತ್ತವೆ. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರದರ್ಶನ ಕಲಾ ಬಿ. ಎ ನಾಟಕ ಅಭ್ಯಾಸ ಮಾಡುವ ದಿನಗಳಲ್ಲಿ ಪುನೀತ್ ಬೆಸ್ಟ್ ಕ್ಲಬ್ಗೆ ಡ್ಯಾನ್ಸ್ಗಾಗಿ ಬರುತ್ತಿದ್ದಾಗ ಮುಂದೆ ನಾನು ಬೆಂಗಳೂರು ವಿಶ್ವವಿದ್ಯಾನಿಲಯ ವಿದ್ಯಾರ್ಥಿ ನಾಯಕನಾಗಿದ್ದಾಗಿನಿಂದ ಚಿರಪರಿಚಿತರಾದ ಡಾಕ್ಟರ್ ಶಿವರಾಜ್ಕುಮಾರ್ ಅವರ A K forty seven, Arasu, Rustom ಮುಂತಾದ ಸಿನಿಮಾಗಳಲ್ಲಿ ಪುನೀತ್ ಅವರ ಜೊತೆ ಅಂಜನಿಪುತ್ರ, ಜೇಮ್ಸ್, ಯುವರತ್ನದಂತಹ ಸಿನಿಮಾಗಳಲ್ಲಿ ಅಭಿನಯಿಸಿದೆ. ರಾಜ್ ಕುಟುಂಬ ಐಎಎಸ್ ತರಬೇತಿ ಸಂಸ್ಥೆಯ ಆರಂಭಕ್ಕೂ ಮೊದಲು ಐಎಎಸ್ ಬಗ್ಗೆ. ನಮ್ಮ ಕಚೇರಿಯ ಕನ್ನಡ ರಾಜ್ಯೋತ್ಸವ ಸಮಾರಂಭಕ್ಕೆ ಕಾರ್ಯದರ್ಶಿಯಾಗಿ ನಾನು ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರವರನ್ನು ಬೇರೆ ಬೇರೆಯಾಗಿ ಅತಿಥಿಗಳಾಗಿ ಆಹ್ವಾನಿಸಿದಾಗ ಬೆಸ್ಕಾಂನ ಐಎಎಸ್ ಅಧಿಕಾರಿ ಪಂಕಜ್ ಕುಮಾರ್ ಪಾಂಡೆ ಅವರನ್ನು ಕಂಡು ಇವರು ಯಾರು ಎಂದು ನನ್ನನ್ನು ವಿಚಾರಿಸಿದಾಗ ಅವರು ಬೆಸ್ಕಾಂ ಎಂಡಿ, ಐಎಎಸ್ ಮಾಡಿದ್ದಾರೆ ಎಂದೆ. ಚಿಕ್ಕ ವಯಸ್ಸಿಗೇ ಹೇಗೆ ಎಂದರು. ಪದವಿ ಪಡೆದವರು ಯಾರು ಬೇಕಾದರೂ ಐಎಎಸ್ ಪಾಸ್ ಮಾಡಬಹುದು ಎಂದೆ. ಆಶ್ಚರ್ಯಪಟ್ಟರು. ಹೌದೇ ಎಂದು ಐಎಎಸ್ ಯಾರು ಬೇಕಾದರೂ ಮಾಡಬಹುದೇ ಎಂದು ಮಾಹಿತಿ ಪಡೆದಿದ್ದರು. ಪುನೀತ್ ನಂತರ ಐಎಎಸ್ ಕೋಚಿಂಗ್ ಸೆಂಟರ್ ಆರಂಭಿಸಿದ್ದರು. ಹೀಗೆ ಅನೇಕ ಸಂದರ್ಭಗಳಲ್ಲಿ ಡಾಕ್ಟರ್ ರಾಜ್ ಹೆಸರಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯ ಪ್ರದರ್ಶನ ಭಾಗಕ್ಕೆ ಚಿನ್ನದ ಪದಕ ಇಡುವ ಪ್ರಸ್ತಾಪದ ಮೂಲಕ ಕುಟುಂಬಕ್ಕೆ ಹತ್ತಿರವಾಗಿ.
ಡಾ. ರಾಜ್ ಸಹೋದರ ವರದಪ್ಪ ಅವರ ಮೊಮ್ಮಗ ಪೃಥ್ವಿ ಅವರ ಮನೆಗೆ ಹೋಗಿ ಅಭಿನಯ ತರಬೇತಿ ನೀಡುವ ಮೂಲಕ ಶಿವಣ್ಣ ಪುನೀತ್ರಿಂದ ಶಹಭಾಷ್ ಗಿರಿ ಪಡೆದು ಇನ್ನೂ ಹತ್ತಿರವಾಗಿ ಅವರು ನಮ್ಮ ಸಿನಿಮಾಗಳಲ್ಲಿ ಇನ್ನು ಮುಂದೆ ನೀವು ದೊಡ್ಡ ಪಾತ್ರ ಮಾಡಿ ಎಂದ ಗೆಳೆಯನಂತಿದ್ದ ಪುನೀತ್ ನನಗೆ ಮತ್ತು ಜನರಿಗೆ ಕೈಗೆ ಸಿಗದಂತೆ ಮಾಯವಾದರು. ಈಗ ಪುನೀತ್ ಅವರ ಬಗ್ಗೆ ಬಂದಿರುವ ಹಲವಾರು ಕೃತಿಗಳಲ್ಲಿ ಛಂದಸ್ಸಿನ ಮೂಲಕ ರಚಿತವಾದ ಮೊದಲ ಕೃತಿಗೆ ನಾನೇ ಮುನ್ನುಡಿ ಬರೆಯುವ ಸುಯೋಗ ಬಂದಿದೆ ಎಂದರೆ ನಾನು ಗೆಳೆಯ ಬಾಲು ನಾಯಕ್ ರವರಿಗೆ ಧನ್ಯವಾದ ಅರ್ಪಿಸಲೇಬೇಕು. ಪುನೀತ್ ಅಭಿನಯ ಶೈಲಿ. ಪುನೀತ್ ಒಬ್ಬ ರಾಷ್ಟ್ರದ ದೊಡ್ಡ ಕಲಾವಿದ, ವಿಶೇಷವಾಗಿ ಜನರ ನಾಯಕ. ಅವರು ವಾಸ್ತವವಾದ ಮತ್ತು ಸಮಾಜಮುಖಿಯಾದ ಸೈಕಲಾಜಿಕಲ್ ರಿಯಾಲಿಸಂನೊಂದಿಗೆ ಆಕ್ರೋಬೆಟಿಕ್ ಅಭಿನಯ ಶೈಲಿಯನ್ನು ಮೈಗೂಡಿಸಿಕೊಂಡಿದ್ದರು. ಗೆಳೆಯ ಬಾಲು ನಾಯಕ್ ಅವರು ಪುನೀತ್ ರಾಜ್ ಅವರ ಕುರಿತು ಸುಮಾರು ಐನೂರ ಹನ್ನೆರಡಕ್ಕೂ ಹೆಚ್ಚಿನ ಪಂಚಪದಿ ಶೈಲಿಯ ಕಾವ್ಯವನ್ನೇ ರಚಿಸಿದ್ದಾರೆ ಎಂದರೆ ಪುನೀತ್ ಸಹ ಧನ್ಯ ಎಂದೇ ನಾನು ಭಾವಿಸುವೆನು. ಪುನೀತ್ ನಡೆ ಅಭಿಮಾನಿಗಳ ಚಿತ್ತದೆಡೆಗೆ, ಅಭಿಮಾನಿಗಳ ನಡೆ ಪುನೀತ್ ಚಿತ್ತದೆಡೆಗೆ ಎಂಬರ್ಥದ ಕಾವ್ಯದ ಲಹರಿ ಮುತ್ತಿನ ಹಾರದಂತೆ ಉದ್ದಕ್ಕೂ ಸರಳ ಅರ್ಥಗರ್ಭಿತವಾಗಿ ಸಾಗುತ್ತದೆ. ಒಬ್ಬ ಅಭಿಮಾನಿ ಧ್ಯಾನಸ್ಥನಾಗಿ ಒಂದು ವರ್ಷದ ಅವಧಿಯಲ್ಲಿಯೇ ಈ ಎಲ್ಲ ಕಾವ್ಯಗಳನ್ನು ರಚಿಸಿದ್ದಾರಾದರೂ ತಯಾರಿಯನ್ನು ಎಂಟನೇ ತರಗತಿಯಿಂದಲೇ ಆರಂಭಿಸಿರುವುದು ಕಾವ್ಯ ಸೃಷ್ಟಿಗೆ ಮತ್ತು ಗಾಂಭೀರ್ಯಕ್ಕೆ ವಿಶೇಷವಾಗಿದೆ. ಪುನೀತ್ ಅವರ ದೇಹ, ಮನಸ್ಸು, ಅಭಿನಯ, ಬಾಲ್ಯ, ವಿದ್ವತ್ತು, ಮರಣಶಯ್ಯೆ, ಅಭಿನಂದನೆಗಳು ಎಲ್ಲವನ್ನೂ ಒಳಗೊಂಡ ಕಾವ್ಯ ಸಮುದ್ರವಾಗಿ ಕಾಣುತ್ತದೆ. ಕವಿ ಬಾಲುನಾಯಕ್ ಅವರಿಗೆ ಪುನೀತ್ ಒಬ್ಬ ದೈವಾಂಶ ಸಂಭೂತರಾಗಿ, ಜ್ಞಾನವಂತರಾಗಿ, ಪುಣ್ಯವಂತರಾಗಿ, ಹಂಸಪಕ್ಷಿಯಾಗಿ, ಜ್ಞಾನಧಾರೆಯಾಗಿಯೂ ಕಂಡಿದ್ದಾರೆ. ಹಾಗೆಯೇ ಅಭಿಮಾನಿಗಳ ಅಭಿಮಾನಿಯಾಗಿ ಪ್ರಪಂಚದಲ್ಲಿರುವ ಯೋಗಿ, ಭೋಗಿ, ಸನ್ಮಿತ್ರ, ಸುಜ್ಞಾನಿ ಇನ್ನೂ ಅಗಣಿತ ಸದ್ಗುಣ ಸಂಪನ್ನನಾಗಿ ಕಂಡಿರುವುದು ದಾಖಲಾರ್ಹ ಅಂಶಗಳು. ಅಧ್ಯಾಯ ಒಂದರ ಮೊದಲ ಕಾವ್ಯವೇ ಪುನೀತ್ರ ಜನನ ಕುರಿತಂತೆ ಇದೆ. ಇಲ್ಲಿ ಹುಟ್ಟಿದ ಘಳಿಗೆ ಅಮೃತ ಘಳಿಗೆ ಎಂದು ಕಾವ್ಯವನ್ನು ಆರಂಭಿಸುವ ಇವರು ಪುನೀತ್ ರಾಜರತ್ನನಾಗಿ, ಕಿರುನಗೆಯ ಕೃಷ್ಣನಾಗಿ, ದೇವಕೀ ಕಂದನಾಗಿ, ಪಿತೃನಮ್ರನಾಗಿ, ಜನ್ಮದಾತರ ಖುಷಿಗೆ ಕಾರಣಕರ್ತನಾಗಿ, ಅತ್ಯುತ್ತಮ ಬಾಲನಟನಾಗಿ, ಸಹೋದರಿಯರ ಪ್ರೀತಿಯ ತಮ್ಮನಾಗಿ, ಕುಟುಂಬದ ಸಾರಭರಿತ ನಿಧಿಯಾಗಿ, ದೊಡ್ಮನೆ ದೀಪದ ಬೆಳಕಾಗಿ, ಸಾಂಸ್ಕೃತಿಕ ರಾಯಭಾರಿಯಾಗಿ, ಮಕ್ಕಳ ಲೋಕದ ಕನಸುಗಾರನಾಗಿ, ನಿಸರ್ಗ ಪ್ರೇಮಿಯಾಗಿ, ಧನಿಕನಾಗಿ, ದಾನಶೂರನಾಗಿ, ದೇವಳದ ಘಂಟೆಯಾಗಿ, ಶ್ರೇಷ್ಠ ಆತ್ಮವಾಗಿ, ಅದೃಷ್ಟವಂತನಾಗಿ, ಹೃದಯಗಳಲ್ಲಿ ಅರಳುವ ಹೂವಾಗಿ, ನಗೆಯ ಸ್ವರ್ಗವಾಗಿ, ಕನ್ನಡದ ತೇರಾಗಿ, ಕಹಳೆಯಾಗಿ, ಮುತ್ತಿನಂಥ ಮಾತುಗಾರನಾಗಿ, ಶಿಕ್ಷಣದಾನಿ ಶ್ರೀ ಶಿವಕುಮಾರ ಸ್ವಾಮಿಯ ಹಾಗೆ ಕಂಡಿದ್ದಾರೆ. ಈ ಬರಹಗಾರರಿಗೆ ಹೀಗೆ ಐನೂರಕ್ಕೂ ಹೆಚ್ಚು ಕಾವ್ಯಲಹರಿ ಸಲೀಸಾಗಿ ಸಾಗುತ್ತದೆ. ಹಾಗೆ ಗಮನಿಸಿದರೆ ಅಪ್ರತಿಮ ಪರಿಶುದ್ಧ ಜೀವಾತ್ಮವಾಗಿ ಕರುಣಾಸಾಗರವಾಗಿದ್ದಾರೆ ಪುನೀತ್ ಎನ್ನುವ ಇವರ ಕಾವ್ಯದ ಸಾಲುಗಳ ಝಲಕ್ ಹೀಗೆ ಉದ್ದಕ್ಕೂ ಸಾಗಲಿದೆ. ಹಮ್ಮು ಬಿಮ್ಮಿಲ್ಲದ ಹುಮ್ಮಸ್ಸಿನ ಸಮ್ಮಾನದ ದೊರೆ ಸಮ್ಮತಿಸುವ ಸಮಾನತೆಯ ಸಮ್ಮರ್ದ ಸಮದರ್ಶಿ ನಿನ್ನಾತ್ಮ ಸುಮ್ಮನಿರದೆ ನಡೆವ ಸರ್ವ ಹೃದಯ ಸರದಾರ ಸಮ್ಮಿಲನ ಪ್ರಿಯ ರಾಜರತ್ನ ಎಂಬ ಈ ಕಾವ್ಯದ ಸಾಲುಗಳು ಒಂದು ಉತ್ತಮ ಉದಾಹರಣೆಯಾಗಿ ನಾವು ನೋಡಬಹುದು. ಬಾಲು ನಾಯಕ್ ಅವರು ಡಾಕ್ಟರ್ ಪುನೀತ್ ಅವರನ್ನು ಇದೇ ಕಾವ್ಯದಲ್ಲಿ ಒಬ್ಬ ಮುಖ್ಯ ಅಧಿಕಾರಿಯಾಗಿಸಿದ್ದಾರೆ. ಅಂದರೆ ಒಬ್ಬ ಸಾಧಕ ಉತ್ತಮ ಆಡಳಿತಾಧಿಕಾರಿಯಾಗಿದ್ದಾಗ, ಮಾದರಿ ನಾಯಕನಾದಾಗ ಮಾತ್ರ ಗೆಲುವಿನ ಮೆಟ್ಟಿಲು ಹತ್ತಲು ಸಾಧ್ಯ ಎಂಬುದನ್ನು ಈ ಸಾಲುಗಳು ಸೂಚಿಸುತ್ತವೆ. ಹಾಗೆಯೇ ನೂರಾರು ಸಾಲುಗಳು ಸಾಗುತ್ತವೆ. ನಾನು ಒಂದು ಸಾಲಿನ ಅರ್ಥ ಮಾತ್ರ ಇಲ್ಲಿ ಗ್ರಹಿಸಿಕೊಟ್ಟಿದ್ದೇನೆ. ಇನ್ನೂ ಅಷ್ಟು ಗ್ರಹಿಸುವುದಾದರೆ? ಪುನೀತ್ ಒಬ್ಬ ಪರೋಪಕಾರಿ ಕಲಾವಿದ, ವಿನಯವಂತನಾಗಿ, ಭಕ್ತಿಯಿಂದ ಪಡೆದ ಮಾತೆಯ ಮಮತೆ ಎಂಬ ಕಾವ್ಯದಲ್ಲಿ ತಾಯಿ ಆಶೀರ್ವಾದದಿಂದ ಶಕ್ತಿಧಾಮ ಅನಾಥಾಲಯ ನಿರ್ವಹಿಸಿದುದನ್ನು ಕವಿ ಹೇಳುತ್ತಾರೆ. ಅನಾಥ ಮಕ್ಕಳ ಸಖನಾಗಿ, ಮಡದಿ ಅಶ್ವಿನಿಗೆ ಉತ್ತಮ ಗಂಡನಾಗಿ, ಮಕ್ಕಳಿಗೆ ಆದರ್ಶ ತಂದೆಯಾಗಿ, ಪರಿವಾರದ ಶ್ರೇಷ್ಠನಾಗಿ, ಬೇರೆಯವರ ಉನ್ನತಿಯ ಕನಸಿನವನಾಗಿ, ಜನರ ಮಕರಂದನಾಗಿ, ಅರಣ್ಯದಲ್ಲಿ ದಾರಿ ತೋರುವ ದೊಡ್ಡ ಆನೆಯಾಗಿ, ಶುದ್ಧ ಮನಸ್ಸಿನವನಾಗಿ, ಅಹಂ ಇಲ್ಲದ ನೆಲತಾಗಿ ಬದುಕಿದವನಾಗಿ, ಭೂದೇವಿಯೇ ಬೆರಗಾಗುವಂತೆ, ಪ್ರಧಾನಿಯೇ ಅರಸುವಂತೆ ಬದುಕಿದುದನ್ನು ಕಾವ್ಯದ ಉದ್ದಕ್ಕೂ ದಾಖಲಿಸುತ್ತಾ ಕವಿ ಸಾಗುತ್ತಾರೆ. ಕಷ್ಟ ಮತ್ತು ಬಡತನ ಹೋಗಲಾಡಿಸುವವನಾಗಿ, ಪ್ರಕಾಶಮಾನವಾದ ಚೆಲುವನಾಗಿ ಪುನೀತ್ ಇಲ್ಲಿ ವಿಜೃಂಭಿಸಿದ್ದಾರೆ. ಮತ್ತೊಂದು ಕಾವ್ಯದಲ್ಲಿ ಖಂಡ ಖಂಡಿಯು ನಿನ್ನ ಸಜ್ಜನಿಕೆ, ದುಂಡು ಮಲ್ಲಿಗೆ ಘಮವು ನಿನ್ನಾತ್ಮಕೋಟಿ ಖಂಡುಗಕೆ ಸಮ ನಿನ್ನ ಶುದ್ಧ್ವರ್ತನೆ ಕಂಡು ಬೆರಗಾಯಿತಿಳೆ ನಿನ್ನಾಭಿಮಾನಿ ಬಳಗಕ್ಕೆ ಖಂಡ ಪರಶು ನೀನೆಂದು ರಾಜರತ್ನ. ಈ ಕವಿತೆಯಲ್ಲಿ ಪುನೀತ್ ರವರ ಸಜ್ಜನಿಕೆಯು ಹಲವಾರು ಭೂಭಾಗದ ತೂಕಕ್ಕೆ ಸಮವಾದದ್ದು ಮತ್ತು ಅವರ ಪರಿಶುದ್ಧವಾದ ವರ್ತನೆ ಕೋಟಿ ಖಂಡುಗಕ್ಕೆ ಸಮವಾಗಿದೆ. ಹಾಗಾಗಿ ಅವರ ಮನಸ್ಸು ದುಂಡು ಮಲ್ಲಿಗೆಯ ಘಮದಂತಿದೆ ಎಂದು ಅರ್ಥೈಸಿದ್ದಾರೆ. ಅಲ್ಲದೆ ಪುನೀತ್ ರವರು ಪರೋಪಕಾರಿಯಾಗಿ, ಕಲಾವಿದನಾಗಿ, ವಿನಯವಂತನಾಗಿ, ಜನರ ಕಲ್ಪವೃಕ್ಷವಾಗಿ, ಪ್ರಕಾಶಮಾನ ಮುಖದವನಾಗಿ, ಶ್ರೇಷ್ಠ ಧರ್ಮಿಯಾಗಿ, ನಾಡಿನ ಧ್ವಜದ ರಾಜಬಿಂಬವಾಗಿ, ರಾರಾಜಿಸುವ ರಾಜನಾಗಿ, ಅಪರಿಮಿತ ಶಕ್ತಿವಂತನಾಗಿ, ಅನಂತಾತ್ಮಕನಾಗಿ, ಜನನಾಥ ರಾಜನಾಗಿ, ಎಲ್ಲರೂ ಹಂಚಿ ತಿನ್ನುವ ಗುಣವುಳ್ಳವನಾಗಿ, ಹಸಿವ ಹಿಂಗಿ ಜ್ಞಾನ ವೃದ್ಧಿಸುವಾತನಾಗಿ, ನಿರ್ದೋಷಿಯಾಗಿ, ಮಸಣವಾಸಿ ಶ್ರಮಿಕರ ಶಿವನೇ ಆಗಿ ಪುನೀತ್ ರಾಜರತ್ನ ಇದ್ದಾರೆ. ಇಲ್ಲಿ ಅಲ್ಲದೆ ಗುರುಹಿರಿಯರ ಸತ್ಕರ್ಮಿಯಾಗಿ, ಮಕ್ಕಳ, ಯುವಕರ ಕಣ್ಮಣಿಯಾಗಿ, ಧರ್ಮವನ್ನೇ ಮೆಟ್ಟಿ ಹಿಗ್ಗುವಾತನಾಗಿ, ಬಹುದೊಡ್ಡ ಕುಟುಂಬ ಪ್ರೇಮಿಯಾಗಿ, ದೈವಭಕ್ತನಾಗಿ, ವಿನಮ್ರವಾಗಿ, ಅಭಿಮಾನಿಗಳನ್ನು ಬಂಗಾರದ ಆಭರಣವಾಗಿಸಿದ ಎನ್ನುವಲ್ಲಿ ವಧು ಮಾಂಗಲ್ಯವನ್ನೂ ಪತಿಯ ಆಯಸ್ಸಿಗಾಗಿ, ಒಳಿತಿಗಾಗಿ ಕಣ್ಣಿಗೆ ಒತ್ತಿಕೊಂಡಂತೆ ಅಭಿಮಾನಿ ಎಂಬ ಆಭರಣವನ್ನು ಕಣ್ಣಿಗೆ ಒತ್ತಿಕೊಳ್ಳುವವನಾಗಿ ಕವಿ ಬಾಲು ಪುನೀತ್ ಅವರನ್ನು ಚಿತ್ರಿಸುತ್ತಾ ಸಾಗುತ್ತಾರೆ. ಕೆಲ ಕವಿತೆಗಳನ್ನು ಕವಿ ಪುನೀತ್ ಅವರನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಅವರನ್ನು ಹೊಗಳಿದಂತಿದ್ದರೆ ಮತ್ತೆ ಕೆಲವು ಸ್ವತಃ ಪುನೀತ್ ಅಭಿಮಾನದಿಂದ ಹೇಳಿಕೊಂಡಂತೆ, ಮಾತಾಡಿದಂತೆ ಚಿತ್ರಿಸಿರುವುದು ಪುನೀತ್ ಅವರ ಬಗ್ಗೆ ಅಭಿಮಾನಿಗಳಿಗೆ ಇನ್ನೂ ಹೆಚ್ಚಿನ ಅಭಿಮಾನ ಉಕ್ಕುವಂತೆ ಮಾಡುತ್ತವೆ. ಪುನೀತ್ ಪರಿಶುದ್ಧವಾದ ದುಗ್ಧವಾರಿಧಿ ಅಂದರೆ ಹಾಲಿನ ಸಮುದ್ರವಾಗಿ ಕಾಣುತ್ತಾರೆ. ಹೀಗೆಯೇ ವಂಶಸ್ಥರಿಗೆ, ನಾಗರೀಕರಿಗೆ, ಬಂಧುಗಳಿಗೆ ವಿನಮ್ರವಾಗಿ ಹಿಂದೂ, ಕ್ರೈಸ್ತ, ಮುಸಲ್ಮಾನರ ಸಂಪನ್ಮೂಲವಾಗಿ, ಮಿತ್ರನಾಗಿ ಕಾಣುವರು ಎಂದು ಚಿತ್ರಿಸುತ್ತಾರೆ. ಪುನೀತ್ ಮಡಕೆಗೆ ನೀರು ಹಾಕಿದಾಗ ನೀರು ಮಡಿಕೆಯ ಆಕಾರವನ್ನೇ ಪಡೆಯುವಂತಹ ಕಲಾವಿದ ಮಹಾಪಾತ್ರ, ಮಹಾವಿಭೂತಿಯಾಗಿ, ಮಹಾಭೋಗಿಯಾಗಿ, ಪರಮಸುಖಿಯಾಗಿ, ತಂದೆ ಮುತ್ತುರಾಜರ ಜ್ಞಾನದ ಕೂಸಾಗಿ, ಕತ್ತಲಿನಲ್ಲಿ ಬೆಳಕು ನೀಡಿದ ಸೂರ್ಯನಾಗಿ, ಚಿತ್ರೀಕರಣದಲ್ಲಿ ಸಮಚಿತ್ತನಾಗಿ, ಎಂದೂ ನಶಿಸಿ ಹೋಗದ ಗುಣಧರ್ಮಿಯಾಗಿ, ನಿಸ್ತುಲ ಗಾಂಭೀರ್ಯ, ಅನುಪಮ ಗಾಂಭೀರ್ಯವುಳ್ಳವನಾಗಿ, ಎಲ್ಲ ತಾಯಂದಿರ ಮಗನಾಗಿ, ಅತ್ತಿಗೆಯರಿಗೆ ಮುದ್ದಾಗಿ, ಹಿರಿಯಣ್ಣನೇ ನಿಜ ಶಿವನಾಗಿ, ರಾಘಣ್ಣನೇ ವಿಷ್ಣುವಾಗಿ ಇವರ ಕಂಡ ಬಗ್ಗೆಯೂ ಚಿತ್ರಿತವಾಗಿದೆ. ಅತಿಥಿ ಸತ್ಕರಿಸುವ ಉದಾತ್ತ ಗುಣದವರು. ದೈವಸ್ತುತಿ ಕರ್ತ, ಮೇಲು ಕೀಳು ಅರಿಯದವ. ಕೆಂಗಣ್ಣಲರ್ವಕಿ ಅಂದರೆ ಕೋಗಿಲೆ ಕಂಠದವ. ಎಲ್ಲ ಪರೀಕ್ಷೆಗಳಲ್ಲಿ ಪರಿಶುದ್ಧನೆಂದೆನಿಸಿದವ. ಪುನೀತ್ರ ಮರಣವನ್ನು ಮರಳುಗಾಡಿನ ವಾತಾಬ್ಧಿ ಬೀಸಿ ಕಂಗಳಲ್ಲಧಿಕ ಮರುಳುಕ್ಕಿ ಅಂದರೆ ನಮಗೆ ಮರಳುಗಾಡಿನ ಮರಳು ಕಣ್ಣತುಂಬಿ ದಿಕ್ಕು ಕಾಣದಂತಾಗಿದೆ ಎನ್ನುವ ಕವಿಯ ನೋವು ಇಲ್ಲಿನ ಸಾಲಿನಲ್ಲಿ ಅನಾವರಣಗೊಳ್ಳುತ್ತದೆ. ಪುನೀತ್ ಅವರಿಗೆ ಪಿತೃಗಳ ಬಗ್ಗೆ ಇದ್ದ ಪ್ರೀತಿ ಸಹ ಹಲವಾರು ಕಾವ್ಯಗಳ ಮೂಲಕ ಬಾಲುನಾಯಕ್ ಕಟ್ಟಿಕೊಟ್ಟಿದ್ದಾರೆ. ಉದಾಹರಣೆಗೆ.
ಅಪ್ಪನೆಂದರೆನಗೆ ಸುಂದರ ಜೀವನದಪ್ಪುಗೆ. ಅಪ್ಪಟ ಹಠದ್ರುಚಿಯನಗೆ ಸ್ಮೃತಿಯ ತುಪ್ಪದೆಂಬಂತೆ ಅಪ್ಪನ ಹಿತವಚನ. ಪುನೀತ್ರವರ ಮರಣಕ್ಕೆ ಇಡೀ ರಾಜ್ಯದ ಮಹಿಳೆಯರು ಯಮನ ಮುಖಕ್ಕೆ ನಟಿಕೆ ಮುರಿದು ಶಾಪ ಹಾಕಿದಂತೆ ಕಾವ್ಯದಲ್ಲಿ ಚಿತ್ರಿಸಿದ್ದಾರೆ. ಹಾಗೆಯೇ ನೃತ್ಯದ ಬಗ್ಗೆ ಹೇಳುತ್ತಾ ನಿನ್ನ ದೇಹ ಬಳ್ಳಿಯಂತೆ ಬಳುಕುತ್ತಿತ್ತು ಎನ್ನುವಲ್ಲಿ ಅವರ ದೈಹಿಕ ಕಸರತ್ತು, ಆಕ್ರೋಬೆಟಿಕ್ ಸ್ಟಂಟ್ಸ್ಗಳು ನೆನಪಾಗುತ್ತವೆ. ನಿನ್ನ ಪಾದಗಳು ನೆಲದ ಮೇಲಿರದೆ ಮುಗಿಲಿನೆಡೆಗೆ ಚಾಚುವ ಚಿನ್ನದ ಝರಿ ಎಂಬ ಉಪಮೆಗಳನ್ನು ಸಾಲು ಸಾಲಾಗಿ ಕಟ್ಟುತ್ತಾರೆ ಕವಿ. ನೃತ್ಯವೂ ಸಿಹಿ ಕಜ್ಜಾಯದಂತೆ, ಕಾಲು ಕುಣಿಕೆ ಹೆಣೆಯುವುದು ಸೊಂಟ ಬೆಡಗಿನಿಂದ ಬಳುಕುತ್ತಿರುವಾಗ ಒಂದೇ ಶರೀರದಲ್ಲಿ ಭಿನ್ನ ಶರೀರಗಳ ಗೊಂಚಲಂತೆ ಎಂಬ ಕಾವ್ಯ ಉಪಮೆಗಳಾಗಿವೆ. ಡಾ. ಪುನೀತ್ ಅವರ ಭಿನ್ನ ನೃತ್ಯ ಶೈಲಿಗಳನ್ನು ಉದ್ದಕ್ಕೂ ಅನಾವರಣಗೊಳಿಸುತ್ತದೆ. ಸರ್ವಾಧಿಕಾರಿಯ ವಿರುದ್ಧ ಹೋರಾಡಿದ ಅಲೆಮಾರಿ ಸಮುದಾಯ ಚಾರ್ಲಿ ಚಾಪ್ಲಿನ್ನಂತೆ, ಕಪ್ಪು ಸಮುದಾಯದ ಸುಂದರಾಂಗ ನೃತ್ಯಪಟು ಮೈಕಲ್ ಜಾಕ್ಸನ್ನಂತೆ, ದಕ್ಷಿಣ ಭಾರತ ನೃತ್ಯಗಾರರ ಆರಾಧ್ಯ ಪ್ರಭುದೇವನನ್ನು ಸ್ವಂತ ಅಣ್ಣ ಡಾ. ಶಿವಣ್ಣನನ್ನೇ ಮೀರಿಸುವ ನೃತ್ಯ ರಭಸ, ಸುಲಲಿತೆ, ಲಾಲಿತ್ಯ, ಆಕ್ರೋಬೆಟಿಕ್ ನೃತ್ಯ ಶೈಲಿಯನ್ನು ಉಪಮೆಗಳ ಮೂಲಕ ಕವಿ ಬಾಲುನಾಯಕ್ ಕಣ್ಣಿಗೆ ಕಟ್ಟುವಂತೆ ಕಟ್ಟಿಕೊಟ್ಟಿದ್ದಾರೆ. ಇನ್ನೂ ಮುಂದೆ ಸಾಗಿ ನಾಟ್ಯ ಸರಸ್ವತಿಯೇ ವಿದ್ಯುತ್ ವೇಗದಲ್ಲಿ ಇವರ ಶರೀರದಲ್ಲಿ ಸಂಚರಿಸಿದ್ದಾಳೆ ಎನ್ನುತ್ತಾರೆ ನಿಜ ಕೂಡ. ಮಂಗಳಾರ್ಥದಲ್ಲಿ ಡಾ. ಪುನೀತ್ ಸುಗಂಧ ಲೇಪನದ ಅಲಂಕೃತನಾಗಿ ಜೀವಿತಾವಧಿಯ ಅದೃಷ್ಟಶಾಲಿಯಂತೆ ಮರಣದ ನಡುವೆಯೂ ಶುದ್ಧ ಮರಣವಾಸಿ ಪುಣ್ಯಸ್ವರೂಪಿ ನಿನಗೆ ಮಂಗಳವಾಗಲಿ ಎಂದು ಮುಕ್ತಾಯವಾಗುವ ಕಾವ್ಯಕೃತಿಯು ಮನಸ್ಸಿಗೆ ನೋವುಂಟು ಮಾಡಿದರೂ ಮತ್ತೊಮ್ಮೆ ಕಾವ್ಯ ಖುಷಿಯನ್ನು ಸಹ ಕೊಡುತ್ತದೆ. ಕೊನೆಯ ಕಾವ್ಯದಲ್ಲಿ. ಪಂಚಪದಿ ಛಂದಸ್ಸಿನಿಂಚರದಲಿ ಪಂಚಶತದ್ವಾದಶ ಸಂಖ್ಯೆಗೊಂದೊಂದು ಸಂಕಲನವು ಸಂಚಯಗೊಡೆಂಟು ಸಂಖ್ಯೆ ಲಭ್ಯದಂಚಿನಲಿ ಕೃತಿಕಾರನದೃಷ್ಟವು ಪುನೀತದೃಷ್ಟಸಮೇತ ಚಂಚುರ ಕಾವ್ಯ ಸಮಾಪ್ತಿಗೆ ಮಂಗಳಂ ಎಂದು ಮುಕ್ತಾಯವಾಗುತ್ತದೆ. ಅಂದರೆ ಕಾವ್ಯಗಳ ಸಾರ ಐದು ಸಾಲುಗಳುಳ್ಳ ಐನೂರ ಹನ್ನೆರಡು ಕಾವ್ಯ ಸಂಕಲನದಿಂದ ಕೂಡಿದ್ದು ಮಧುರ ಧ್ವನಿಯಾಗಿದೆ, ಸುಂದರವಾಗಿದೆ ಎನ್ನುವ ಹಾಗೆ ಕಾವ್ಯ ರಸವತ್ತಾಗಿದೆ, ಭಾವಪೂರ್ಣವಾಗಿದೆ, ಯಾವ ಪದವೂ ಬಿಡದೆ ಹಠಹಿಡಿದು ಸೇರಿಸಿದಂತೆ ಕಾಣುತ್ತದೆ. ಈ ರೀತಿಯಲ್ಲಿಯೇ ಬಾಲುನಾಯಕರ ಕಾವ್ಯ ಮಂಗಳ ಹಾಡುತ್ತದೆ ಮತ್ತು ಅವರ ಪರಿಶ್ರಮ ಎದ್ದು ಕಾಣುತ್ತದೆ. ಇವರ ಪಂಚಪದಿ ಹಳೆಗನ್ನಡ ಶೈಲಿಯ ಇಲ್ಲಿನ ಬರವಣಿಗೆ ಸಾಮಾನ್ಯ ಓದುಗರಿಗೆ ನಿಲುಕಲಿ ಎಂದು ಭಾವಾರ್ಥ ಸಹ ನೀಡಿದ್ದಾರೆ.
ಆದರೂ ಭಾಷೆ ಸ್ವಲ್ಪ ಕಷ್ಟ ಎನಿಸದೇ ಇರಲಾರದು. ಕನ್ನಡ ಸಾಹಿತ್ಯ ಲೋಕಕ್ಕೆ ಇಂತಹ ನೂತನ ಶೈಲಿ ಅಗತ್ಯವಾಗಿತ್ತು ಎಂಬುದು ನನ್ನ ಅಭಿಪ್ರಾಯ. ಎಲ್ಲವೂ ಸುಲಭ ಸಾಧ್ಯವಾಗಬಾರದು. ದೇವನೂರು ಅವರ ಕುಸುಮಬಾಲೆ ಬಂದಾಗ ಇದು ಕನ್ನಡವೇ ಅಲ್ಲ ಎಂದವರು ಎಷ್ಟು ಜನ? ಕೊನೆಗೆ ಒಪ್ಪಿತವಾಯಿತಲ್ಲ. ಹೀಗೆ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವಲಯ ಸದಾ ನೂತನವಾದ ಸಂಶೋಧನಾತ್ಮಕವಾದ ಸವಾಲುಗಳನ್ನು ಸದಾ ಸ್ವೀಕರಿಸುತ್ತದೆ. ಈ ನಿಟ್ಟಿನಲ್ಲಿ ಬಾಲುನಾಯಕರ ಬರಹ ಶೈಲಿ ವಿಶಿಷ್ಟ, ವಿನೂತನ, ಪ್ರಚಲಿತ ಮತ್ತು ಸಂಶೋಧನಾತ್ಮಕವಾದ ಹಲವು ವರ್ಷಗಳ ತಪಸ್ಸಿನಂತೆ ಉದ್ಭವಿಸಿದ ಸಿಹಿಜೇನ ಪ್ರಸಾದದಂತೆ ಅವರಿಗೂ ನನಗೂ ಕಂಡಿದೆ. ಓದುಗರಿಗೂ ಕಾಣುವ ನಿರೀಕ್ಷೆ ಇದೆ. ಗೆಳೆಯನೊಬ್ಬನು ಪ್ರಬುದ್ಧ ಪಾಂಡಿತ್ಯದೊಂದಿಗೆ ಕೃತಿ ರಚಿಸಿದಾಗ ನನಗೆ ತುಂಬ ಆನಂದವಾಗುತ್ತದೆ. ಈ ಗೆಳೆಯನ ಬಗ್ಗೆ ಅಭಿಮಾನ ಹುಟ್ಟಿದರೆ ಅದಕ್ಕಿಂತ ದೊಡ್ಡದು ಇನ್ನೇನಿದೆ? ಇವರಿಂದ ಇನ್ನೂ ಉತ್ತಮವಾದ ಬರಹಗಳನ್ನು ನಿರೀಕ್ಷೆ ಮಾಡುತ್ತಿದ್ದೇನೆ. ಇನ್ನು ನೀವು ಇಲ್ಲಿನ ಕವಿತೆಗಳನ್ನು ಅಭ್ಯಾಸ ಮಾಡಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಗೆಳೆಯನನ್ನು ಪ್ರೋತ್ಸಾಹಿಸಿ ಹಾರೈಸಿ. ಈ ಮುನ್ನುಡಿಯನ್ನು ಬರೆದವರು ಡಾಕ್ಟರ್ ಎ ಆರ್ ಗೋವಿಂದಸ್ವಾಮಿ. ಇವರು ಕಲಾವಿದರು, ಬರಹಗಾರರು ಹಾಗೂ ರಂಗತಜ್ಞರು ಮತ್ತು ಅಧ್ಯಕ್ಷರು, ಕರ್ನಾಟಕ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ, ಬೆಂಗಳೂರು. ಇಲ್ಲಿಗೆ ಮುನ್ನುಡಿ ಪೂರ್ಣ. ಈಗ ಇಂದಿನ ಕಿವಿಮಾತು. ಕೆಲವೊಮ್ಮೆ ನಿಮ್ಮ ಅನುಪಸ್ಥಿತಿಯಾಗುವವರೆಗೂ ನಿಮ್ಮ ಮೌಲ್ಯ ಗೊತ್ತಾಗುವುದಿಲ್ಲ. ಧನ್ಯವಾದಗಳು. ರಾಧೇ ಕೃಷ್ಣ.